ಬಂಡಾಯ ಬಿಜೆಪಿಯ ಪಾದಯಾತ್ರೆಯ ಹಿಂದೆ ಯಾರಿದ್ದಾರೆ? ಯಾಕೆ ಈ ಪಾದಯಾತ್ರೆ ವರ್ಸಸ್ ಪಾದಯಾತ್ರೆ ನಡೀತಾ ಇದೆ? ನೋಡಿ, ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಪಾದಯಾತ್ರೆ ಅಂದ್ರೆ ಅದು ರಾಜಕೀಯವಾಗಿ ಸಹಜ. ಆದ್ರೆ ಬಿಜೆಪಿಯ ಒಳಗೆ ಈಗ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ವಿಜಯೇಂದ್ರ ನಡೆಸ್ತಾ ಇರೋದು ಒಂದು ಪಾದಯಾತ್ರೆ. ಈ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಒಂದು ಅನೌನ್ಸ್ ಮಾಡಿದಾರಲ್ಲ ಪಾದಯಾತ್ರೆ, ಅದು ಎಲ್ಲಿಂದ ಆರಂಭ ಆಗುತ್ತೆ, ಅದರ ಹಿಂದೆ ಯಾರಿದ್ದಾರೆ, ಯಾವ ಕಾರಣಕ್ಕಾಗಿ ಆ ಪಾದಯಾತ್ರೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ, ನಿಜಕ್ಕೂ ಆ ಪಾದಯಾತ್ರೆ ನಡೆಯುತ್ತಾ, ಅದರ ಪರಿಣಾಮ ಏನು, ರಾಜಕೀಯವಾಗಿ ಇದರ ಇಂಪಾರ್ಟೆನ್ಸ್ ಏನು, ಹಾಗೂ ಬಿಜೆಪಿಯ ಒಳಗೆ ಏನೆಲ್ಲ ಬದಲಾವಣೆಗಳಿಗೆ ಈ ಪಾದಯಾತ್ರೆಯ ಬಂಡಾಯದ ಧ್ವನಿ ನಾಂದಿಯನ್ನ ಹಾಡುತ್ತೆ, ಆ ಎಲ್ಲ ವಿವರಗಳನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಚರ್ಚೆಯಲ್ಲಿದೆ ಪಾದಯಾತ್ರೆ. ಅದು ಏನು, ST ನಿಗಮದ ಅಕ್ರಮ ಹಾಗೂ ಮೂಡ ಅಕ್ರಮ ಎರಡೂನು ಒಗ್ಗೂಡಿಸಿ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನ ನಡೆಸೋದು ಅಂತ ತೀರ್ಮಾನ ಆಗಿ ಘೋಷಣೆ ಕೂಡ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಆ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ ಮತ್ತೊಂದು ಬಂಡಾಯ ಪಾದಯಾತ್ರೆಯನ್ನು ಘೋಷಣೆ ಮಾಡಿದ್ದಾರೆ. ಇವ್ರು ಬೆಂಗಳೂರಿಂದ ಮೈಸೂರು ಅಂದ್ರೆ ಅವರು ಕೂಡಲ ಸಂಗಮದಿಂದ ಬರ್ತೀವಿ ಅಂತ ಹೊರಟಿದ್ದಾರೆ ಅವರು. ಹಾಗಾದ್ರೆ ಅವರ ಹಿಂದೆ ಇರೋದು ಯಾರು? ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ನಿಮ್ಗೆ ಯಾವಾಗ್ಲೂ ಗೊತ್ತು, ಅವರು ವಿಜಯೇಂದ್ರ ಅವ್ರನ್ನ ಯಾವತ್ತೂ ಒಪ್ಕೊಂಡೇ ಇಲ್ಲ, ವಾಸ್ತವ. ವಿಜಯೇಂದ್ರ ಮೊನ್ನೆ ಹೇಳ್ತಾ ಇದ್ರು, ಯತ್ನಾಳ್ ಅವರು ಹಿರಿಯರು ಅಂತ ಹೇಳಿ ನಾನು ಸುಮ್ಮನೆ ಇದ್ದೀನಿ, ನಮ್ಮ ತಂದೆಯವರು ನಮಗೆ ಹೇಳ್ಕೊಟ್ಟಿರೋ ಮಾತದು, ಹಿರಿಯರ ಎದುರು ತಲೆ ತಗ್ಗಿಸಿ ನಡಿ ಅಂತ ಹೇಳಿ. ಹಾಗಾಗಿ ಹಿರಿಯರಿಗೆ ಗೌರವ ಕೊಡಬೇಕು ಅಂತ ಹೇಳಿ ನಾನು ತಲೆ ತಗ್ಗಿಸ್ಕೊಂಡು ಹೋಗ್ತಾ ಇದ್ದೀನಿ, ಹಾಗಂತೇಳಿ ಇದು ನನ್ನ ವೀಕ್ನೆಸ್ ಅಲ್ಲ ಅನ್ನೋ ಮಾತು ಹೇಳಿದ್ರು. ಈಗ ಆ ಧ್ವನಿ ಹೇಳಲಿಕ್ಕೂ ಕೂಡ ಬಹಳ ಮುಖ್ಯವಾದ ಒಂದು ಕಾರಣ ಇದೆ. ಯತ್ನಾಳ್ ಈ ಹಿಂದಿನಿಂದಲೂ ಕೂಡ ಹೈಕಮಾಂಡ್ ಮುಂದೆ ತಮಗೆ ಸ್ಥಾನಮಾನ ಬೇಕು ಅನ್ನುವಂಥ ಪಟ್ಟನ್ನ ಹಾಕಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೇಳಿದ್ರು, ಇಲ್ಲಾಂದ್ರೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನಾಗಿ ಮಾಡಿ ಅನ್ನುವಂಥ ಬೇಡಿಕೆಯನ್ನು ಕೂಡ ಇಟ್ಟಿದ್ರು. ಆದ್ರೆ ಯಾವುದೂ ಆಗ್ಲಿಲ್ಲ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬಂದ್ರು, ಯಡಿಯೂರಪ್ಪನವರೇ ಆರ್ ಅಶೋಕ್ ಅವರನ್ನ ಅಪೋಸಿಷನ್ ಲೀಡರ್ ಮಾಡಿದ್ರು. ಇದು ವಾಸ್ತವ. ಹೀಗಿರುವಾಗ ಸಹಜವಾಗಿ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ರೀತಿ ಬೆಂಕಿಯಾಗಿದ್ದಾರೆ, ಬಂಡೆದ್ದಿದ್ದಾರೆ. ವಿಜಯೇಂದ್ರ ನಾಯಕತ್ವವನ್ನು ನಾವು ಒಪ್ಕೊಳ್ಳೋದಿಲ್ಲ ಅನ್ನೋ ಮಾತನ್ನೇ ಹೇಳ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಕೂಡ ಅವ್ರ ಜೊತೆ ದನಿಗೂಡಿಸಿದ್ದಾರೆ. ಇವರೆಲ್ಲರ ಅಸಮಾಧಾನ ರಾಜ್ಯ ಬಿಜೆಪಿಯ ಸಂಘಟನೆಯಲ್ಲಿ ಸಂಪೂರ್ಣವಾಗಿ ಬದಲಾವಣೆ ಆಗಬೇಕು ಅನ್ನುವಂಥದ್ದು. ನಾವು ಈಗಿರುವ ಹಾಗೆ ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಇಲ್ಲಿವರೆಗೂ ಯಾಕೆ ಸುಮ್ಮನಿದ್ರು? ಹೈಕಮಾಂಡ್ ನಾಯಕರೇ ಹೇಳಿದ್ರು, ಲೋಕಸಭೆ ಚುನಾವಣೆ ಆಗುವವರೆಗೂ ಕೂಡ ನೀವು ಸುಮ್ಮನಿರಿ, ಅದಾದ ನಂತರ ನಾವೆಲ್ಲ ರೀತಿಯಲ್ಲೂ ಕೂಡ ಬದಲಾವಣೆಗಳನ್ನ ಮಾಡ್ತೀವಿ, ಸೂಕ್ತ ಕ್ರಮ ವಹಿಸ್ತೀವಿ, ಈ ರೀತಿಯ ಭರವಸೆಯನ್ನ ಕೊಟ್ಟಿದ್ರು. ಅಂದ್ರೆ ಅವ್ರಿಗೆ ಲೋಕಸಭೆ ಚುನಾವಣೆ ಆಗೋವರೆಗೂ ಹೇಗೋ ಈ ತಲೆನೋವು ಸ್ವಲ್ಪ ಬದಿಗಿರ್ಲಿ ಅನ್ನೋದಿತ್ತು, ಹಾಗಾಗಿ ಆ ರೀತಿ ಒಂದು ಭರವಸೆಯನ್ನ ಕೊಟ್ಟಿದ್ರು. ಈಗ ಲೋಕಸಭೆ ಚುನಾವಣೆ ಮುಗಿದಿದೆ, ಇನ್ನೂ ಯಾಕೆ ನಾವು ವಿಜಯೇಂದ್ರ ನಾಯಕತ್ವವನ್ನು ಒಪ್ಕೋಬೇಕು, ಒಪ್ಕೊಳ್ಳಲ್ಲ ಅಂತ ನಿಂತಿದ್ದಾರೆ. ಅದು ಇದೇ ಟೈಮ್. ಈ ಪಾದಯಾತ್ರೆ ಮೂಲಕ ವಿಜಯೇಂದ್ರ ಒಂದು ಪೊಲಿಟಿಕಲ್ ಗೈನ್ನ ಪಡಿಬೇಕು ಅಂತೇಳಿ ಹೊರಟಿದ್ದಾರೆ. ಸಹಜವಾಗಿ ರಾಜ್ಯಾಧ್ಯಕ್ಷರಾಗಿರುವಾಗ ಇಂತಹ ಹೋರಾಟಗಳು ಒಂದು ಶಕ್ತಿಯನ್ನು ತಂದು ಕೊಡುತ್ತೆ. ನಾಯಕತ್ವವನ್ನು ರೂಪಿಸೋದೇ ಇಂತಹ ಹೋರಾಟಗಳು. ಯಡಿಯೂರಪ್ಪನವರು ಸುಮ್ಮನೆ ನಾಯಕರಾಗಲಿಲ್ಲ, ಅವರು ಕೂಡ ಬಗರ್ ಹುಕುಂ ಹೋರಾಟದ ಮೂಲಕವೇ ಬಂದಂಥವ್ರು. ಆಗಿನ ಕಾಲದಲ್ಲೇ ಶಿಕಾರಿಪುರದಿಂದ ಪಾದಯಾತ್ರೆ ಮಾಡಿದ್ರು ಅವರು ಶಿವಮೊಗ್ಗಕ್ಕೆ. ಅಂತ ಪಾದಯಾತ್ರೆಗಳು ಯಾವಾಗಲೂ ಕೂಡ ರಾಜಕೀಯವಾಗಿ ಒಬ್ಬ ನಾಯಕನನ್ನ ರೂಪಿಸುವಂತಹ ಹೋರಾಟಗಳು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕಿದ್ರೆ ಬೆಂಗಳೂರಿನಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಹೋದ್ರು. ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಶ್ರೀರಾಮುಲು ಅವರೆಲ್ಲರ ವಿರುದ್ಧ, ಗಣಿದಣಿಗಳ ವಿರುದ್ಧ ಹೋರಾಟ, ಗಣಿ ಅಕ್ರಮದ ವಿರುದ್ಧ ಹೋರಾಟ ಅಲ್ಲಿ ಹೊರಟರು ಅವರು. ಮುಂದೆ ಅವರು ಮುಖ್ಯಮಂತ್ರಿ ಆದ್ರು 2013ರಲ್ಲಿ. ಸೊ ಇಂಥ ಹೋರಾಟಗಳು ಒಬ್ಬ ನಾಯಕನಾಗಿ ರೂಪಿಸುವಂತಹ ಶಕ್ತಿಯನ್ನು ಹೊಂದಿರ್ತವೆ. ಇದು ಯತ್ನಾಳ್ ಅವ್ರಿಗೂ ಗೊತ್ತಿದೆ, ರಮೇಶ್ ಜಾರಕಿಹೊಳಿಗೂ ಗೊತ್ತಿದೆ. ಹೀಗಿರುವಾಗ ನಾವು ಯಾಕೆ ಸುಖ ಸುಮ್ಮನೆ ವಿಜೇಂದ್ರನ್ನ ಲೀಡರ್ ಮಾಡಬೇಕು? ಬೇಡ, ನಮಗೆ ನಾಯಕತ್ವ ಕೊಡಿ ಅನ್ನೋದು ಅವರ ಬೇಡಿಕೆ. ಅದಕ್ಕೆ ಅವ್ರು ಹೇಳ್ತಿರೋದು, ನಾವು ಹೈಕಮಾಂಡ್ ನಾಯಕತ್ವ ಮಾತ್ರ ಒಪ್ಕೊಂಡಿರೋದು, ಹೈಕಮಾಂಡ್ ಅವ್ರ ಜೊತೆ ಮಾತನಾಡಿ ಅವರ ಒಪ್ಪಿಗೆಯನ್ನು ಪಡೆದು ನಾವು ಪಾದಯಾತ್ರೆಯನ್ನು ಮಾಡ್ತೀವಿ ಅಂತಿದ್ದಾರೆ. ಹೈಕಮಾಂಡ್ ಜೊತೆ ಇವ್ರು ಆಡೋ ಮಾತುಕತೆ ಬೇರೆನೆ. ಇವರ ಸ್ಥಾನಮಾನ ಮತ್ತೊಂದು ಮತ್ತೊಂದು ಕ್ಲಿಯರ್ ಆಯ್ತು ಅಂದ್ರೆ ಈ ಪಾದಯಾತ್ರೆ ಹೋರಾಟ ಅಲ್ಲೇ ಸೈಡಿಗೆ ಹೋಗುತ್ತೆ. ಯಾವುದು ಬಂಡಾಯ ಪಾದಯಾತ್ರೆ. ಅದರ್ವೈಸ್ ಯಾವುದು ಕೂಡ ಭರವಸೆಯೂ ಸಿಗ್ಲಿಲ್ಲ ಅಂದ್ರೆ ಒಂದಷ್ಟು ಕಿರಿಕಿರಿ ಅಂತೂ ಮಾಡ್ತಾರೆ. ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋ ಮೆಸೇಜ್ ನಿರಂತರವಾಗಿ ಹೋಗ್ತಾ ಇರುತ್ತೆ. ಅದು ಬೇಕಾಗಿಲ್ಲ. ಯಾಕಂದ್ರೆ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಈಗ ತಾವೇ ಕಿತ್ತಾಡ್ತಾ ಇದ್ರೆ ಅಧಿಕಾರ ರೂಢರನ್ನ ಹೇಗೆ ಇವರು ಈಗ ಸಹಜವಾಗಿ ವಿಷಯಗಳ ಮೇಲೆ ಹೋರಾಟ ಮಾಡುವಾಗ ಯಾವ ನೈತಿಕತೆಯಿಂದ ಎದುರಿಸ್ತಾರೆ, ಹೇಗೆ ಎದುರಿಸ್ತಾರೆ, ಸಹಜವಾದ ಪ್ರಶ್ನೆ ಬರುತ್ತೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಹೇಗಾದ್ರೂ ಇದನ್ನ ತಣ್ಣಗೆ ಮಾಡಲೇಬೇಕಾಗುತ್ತೆ. ಇದೇ ಸರಿಯಾದ ಸಮಯ. ಕಬ್ಬಿಣ ಯಾವಾಗ ಬಿಸಿಯಾಗಿರುತ್ತಲ್ಲ ಆಗ್ಲೇ ಬಗ್ಗಿಸ್ಬೇಕು ಅನ್ನುವ ಕಾರಣಕ್ಕಾಗಿ ಈ ಸಮಯವನ್ನ ಈಗ ಯತ್ನಾಳ್, ಜಾರಕಿಹೊಳಿ ಬಳಸ್ಕೊಂಡಿದ್ದಾರೆ.
ಬಹುಶಃ 3ನೇ ತಾರೀಕಿಂದ, ಆಗಸ್ಟ್ 3ನೇ ತಾರೀಕಿಂದ ರಾಜ್ಯ ಬಿಜೆಪಿಯ ನಾಯಕರು ಹಾಗೂ ಜೆಡಿಎಸ್ ನಾಯಕರು ಪಾದಯಾತ್ರೆ ಆರಂಭ ಮಾಡ್ತಾರೆ. ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ ಅಲ್ಲಿವರೆಗೂ ಒಂದು ಡೆಡ್ಲೈನ್ ಕೊಟ್ಟಂಗೆ ಈಗ ಹೈಕಮಾಂಡ್ಗೆ. ಹೈಕಮಾಂಡ್ ಯಾವ ರೀತಿ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅದರ ಮೇಲೆ ಅವರ ಮುಂದಿನ ನಿರ್ಣಯ ಘೋಷಣೆ ಆಗುತ್ತೆ. ಅದರ ಜೊತೆಗೆ ಈ ಕಡೆ ವಿಜಯೇಂದ್ರ ಮೇಲೆ ಅವ್ರು ಮಾಡ್ತಿರೋ ಆರೋಪ ಏನು, ಯತ್ನಾಳು DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ DK Shivakumar ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ವಿಜಯೇಂದ್ರ ಈ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅನ್ನೋದು ಅವರ ಆಪಾದನೆ. ಸೊ ಆ ಅಡ್ಜಸ್ಟ್ಮೆಂಟ್ ನ ಪಾಲಿಟಿಕ್ಸ್ ಇದು, ಆ ಅಡ್ಜಸ್ಟ್ಮೆಂಟ್ ನ ಹೋರಾಟ ಇದು. ಅದೇ ಕಾರಣಕ್ಕಾಗಿ ಅವರು ಮೂಡಾ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೊರಟಿದ್ರು. ಕಡೆಗೀಗ ST ನಿಗಮದ್ದು ಸೇರಿಸ್ಕೊಂಡಿದ್ದಾರೆ, ಹೀಗಾಗಿ ನಾವು ಇದನ್ನು ಒಪ್ಪಲ್ಲ ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಒಂದ್ ಕಡೆ ಹೈಕಮಾಂಡ್ನ ಕೆಲವು ನಾಯಕರು ಕೂಡ ಈ ರೀತಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಅವಕಾಶ ಕೊಡಬಾರ್ದು ಅಂತ ಕೂಡ ಕೆಲವೊಮ್ಮೆ ಇವ್ರನ್ನ ಕೀಲುಗೊಂಬೆಯಾಗಿ ಬಳಸ್ಕೊತಾರೆ. ಇವ್ರನ್ನ ಮುಂದಿಟ್ಕೊಂಡು ಆ ಕಡೆ ರಾಜ್ಯ ಬಿಜೆಪಿಯ ಹೋರಾಟ ಸರಿಯಾದ ಹಾದಿಯಲ್ಲಿ ಸಾಗುವ ಹಾಗೆ ಮ್ಯಾನೇಜ್ ಮಾಡ್ತಾರೆ. ಅಂಥದ್ದು ಕೂಡ ಆಗುತ್ತೆ. ಇದು ಯಾವ ರೀತಿ ಆಗುತ್ತೆ? ಬಹುಶಃ ನನಗನ್ಸುತ್ತೆ ಮುಂದಿನ 2-3 ದಿನಗಳಲ್ಲಿ ಇದರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಬಿಡುತ್ತೆ. ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ ತಮ್ಮ ನಿಲುವನ್ನ ಯಾವ ರೀತಿ ಬದಲಾಯಿಸ್ಕೊಳ್ತಾರೆ. ಯಾಕಂದ್ರೆ ನನಗನ್ಸುತ್ತೆ ಹೋರಾಟ ಕೂಡಲ ಸಂಗಮದಿಂದ ಪಾದಯಾತ್ರೆ ಮಾಡೋದು ಅದು ನಡೀಲಿಕ್ಕಿಲ್ಲ. ಅದು ಕೂಡ ರಾಜ್ಯ ಬಿಜೆಪಿಯಿಂದ ಅಧಿಕೃತವಾಗಿ ಘೋಷಣೆಯಾಗಿ ಒಂದು ಪಾದಯಾತ್ರೆ ನಡೆಯುವಾಗ ಹೈಕಮಾಂಡ್ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಹಾಗಾದ್ರೆ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ, ಮ್ಯಾನೇಜ್ ಮಾಡ್ತಾರೆ, ಅದು ನಮ್ಮ ಮುಂದೆ ಇರುವಂತಹ ಪ್ರಶ್ನೆ. ಬಹುಶಃ ಮುಂದಿನ 2-3 ದಿನಗಳ ಒಳಗಾಗಿ ಇದರ ಬಗ್ಗೆ ಒಂದು ಅಂತಿಮವಾದ ನಿರ್ಣಯವನ್ನ ಬಿಜೆಪಿ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ನಿಮ್ಮ ಪ್ರಕಾರ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ ಅವರು ಪಾದಯಾತ್ರೆಯನ್ನ ಮಾಡಬೇಕಾ, ಅಗತ್ಯ ಇದೆ? ಯಾಕಂದ್ರೆ ಬಂಡಾಯ ಬಿಜೆಪಿಯ ಪಾದಯಾತ್ರೆ ನಡೆಯಬೇಕಾ, ಅವರ ನಿಲುವು ಸರಿನಾ, ಅಥವಾ ಇಲ್ಲ ಬಿಜೆಪಿಯಲ್ಲೇ ಒಡಕಿನ ಧ್ವನಿ ಸರಿಯಲ್ಲ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು, ಯತ್ನಾಳ್ ಅವರಿಗೂ ಸೂಕ್ತ ಸ್ಥಾನಮಾನವನ್ನು ಕೊಡಬೇಕು, ಆ ಮೂಲಕ ಒಂದೇ ಪಾದಯಾತ್ರೆ ನಡಿಬೇಕು? ಅದು ನಿಮ್ಮ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.